ಎರಡನೇ ದಿನ ನರಕ ಚತುರ್ದಶಿ. ಈ ದಿನದಂದು ಕೃಷ್ಣ ನರಕಾಸುರನನ್ನ ವಧಿಸಿ ಈ ಜಗತ್ತನ್ನ ಕಾಪಾಡಿದ ದಿನ ಎಂದೇ ನರಕ ಚತುರ್ದಶಿಯನ್ನ ಆಚರಣೆ ಮಾಡಲಾಗುತ್ತೆ. ಮತ್ತೇನು ವಿಶೇಷತೆ ಇದೆ ಈ ದಿನ? ಈ ರಿಪೋರ್ಟ್ ನೋಡಿ, ನಿಮಗಾಗಿ ಕಾದಿದೆ.
ನರಕ ಚತುರ್ದಶಿ ಇದು Deepavali ಹಬ್ಬದ ಪ್ರಮುಖ ಒಂದು ದಿನವಾಗಿದೆ. ಈ ಒಂದು ಹಬ್ಬದ ದಿನ ಅಭ್ಯಂಜನ ಸ್ನಾನ ಮಾಡೋದು ನಮ್ಮ ಸಂಪ್ರದಾಯ. ಆದರೆ ಈ ಒಂದು ದಿನವೇ ನಾವ್ಯಾಕೆ ಅಭ್ಯಂಜನ ಸ್ನಾನವನ್ನ ಮಾಡ್ತೇವೆ, ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ನರಕ ಚತುರ್ದಶಿ ಹಬ್ಬದ ಪೌರಾಣಿಕ ಹಿನ್ನೆಲೆಯನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಇದರ ಮೂಲಕ ನಿಮ್ಗೆ ಗೊತ್ತಾಗುತ್ತೆ ನಾವ್ಯಾಕೆ ಅಭ್ಯಂಜನ ಸ್ನಾನವನ್ನ ಮಾಡಬೇಕು ಈ ಒಂದು ದಿನ ಅಂತ. ಮಹಾವಿಷ್ಣು ವರಹ ಅವತಾರದಲ್ಲಿದ್ದಾಗ ಅವನ ದೇಹದಿಂದ ಒಂದು ಬಿಂದು ಬೆವರು ಭೂಮಿಗೆ ಬೀಳುತ್ತೆ. ಆ ಬಿಂದುವಿನಿಂದ ಭೂಮಿ ದೇವಿಯ ಗರ್ಭದಲ್ಲಿ ನರಕಾಸುರ ಜನಿಸ್ತಾನೆ. ಅವನಿಗೆ ಭೂಮಿಪುತ್ರ ಅಂತ ಕರೆಯಲಾಗುತ್ತೆ. ಭೂದೇವಿಯು ಮಗನ ಮೇಲಿರುವಂತಹ ವ್ಯಾಮೋಹದಿಂದ ವಿಷ್ಣುವನ್ನ ಕೇಳಿ ನರಕಾಸುರನಿಗೆ ವೈಷ್ಣವಾಸ್ತ್ರವನ್ನ ಕೊಡಿಸ್ತಾಳೆ. ವೈಷ್ಣವಾಸ್ತ್ರ ಸಿಕ್ಕಿದ ನಂತರ ಈ ಒಂದು ನರಕಾಸುರ ಇನ್ನೂ ಶಕ್ತಿಶಾಲಿಯಾಗಿ ಬಿಡ್ತಾನೆ. ಭೂಮಿ ಮೇಲೆ ಋಷಿ ಮುನಿಗಳಿಗೆ ತೊಂದರೆಯನ್ನ ಕೊಡ್ತಾನೆ. ನಂತರ ದೇವಲೋಕಕ್ಕೆ ಲಗ್ಗೆ ಕೂಡ ಇಡ್ತಾನೆ. ದೇವರಾಜ ಇಂದ್ರ ಆತನ ತಾಯಿಯನ್ನು ಕೂಡ ಆತ ಸುಮ್ಮನೆ ಬಿಡೋದಿಲ್ಲ, ಅವರಿಗೂ ಕೂಡ ಕಾಟ ಕೊಡ್ತಾನೆ. ಅವನ ಕಾಟದಿಂದ ದೇವೇಂದ್ರ ಬಹಳನೇ ಬೇಸರಗೊಂಡು ವಿಷ್ಣುವಿನ ಮೊರೆ ಹೋಗ್ತಾನೆ. ನರಕಾಸುರನಿಂದ ತನಗೆ ಬಂದಿರುವಂತಹ ತೊಂದರೆಯನ್ನ ಪರಿಹರಿಸುವಂತ ಬೇಡ್ಕೊಳ್ತಾನೆ. ಈ ಸಮಯದಲ್ಲಿ ಭೂಮಿ ತಾಯಿಯು ಸಹ ಮಗನ ಕಾಟವನ್ನ ನೋಡಿ ಸಾಕಾಗಿ ನಾರಾಯಣನಲ್ಲಿ ಬೇಡಿಕೊಂಡು ಬಿಡ್ತಾಳೆ. ಕೃಷ್ಣ ಪಕ್ಷದ ಚತುರ್ದಶಿಯಂದು ಕತ್ತಲೆಯ ರಾತ್ರಿಯಲ್ಲಿ ನರಕಾಸುರನೊಂದಿಗೆ ಕೃಷ್ಣ ಯುದ್ಧವನ್ನ ಮಾಡಿ ಅವನನ್ನ ಚತುರ್ದಶಿಯ ಬೆಳಗಿನ ಜಾವ ಸಂಹಾರ ಮಾಡ್ತಾನೆ. ಶಾಪಗ್ರಸ್ತನಾದಂತಹ ನರಕಾಸುರನಿಗೆ ಒಂದು ವರವಿರುತ್ತೆ. ಅದು ಏನಂದ್ರೆ ಆತ ಮಹಿಳೆಯ ಕೈಯಲ್ಲಿ ಸಾಯ್ತಾನೆ ಎನ್ನೋದು. ಹಾಗಾಗಿ ಸತ್ಯಭಾಮೆಯ ಮುಖಾಂತರ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದಂದು ಸಂಹಾರ ಮಾಡ್ತಾನೆ ಶ್ರೀಕೃಷ್ಣ. ಜೊತೆಗೆ ಲೋಕದಲ್ಲಿ ಶಾಂತಿ ನೆಲೆಸುವಂತೆ ಮಾಡಿದ. ಯುದ್ಧ ಮಾಡಿದ ಆಯಾಸ, ರಕ್ತ ತುಂಬಿದ ವಸ್ತ್ರ, ಕಾದಾಡಿದ ಮಣ್ಣು, ಬೆವರಿನಿಂದ ತುಂಬಿದ ಶರೀರ. ಯುದ್ಧ ಭೂಮಿಯಿಂದ ಬಂದಂತಹ ಶ್ರೀಕೃಷ್ಣನಿಗೆ ರುಕ್ಮಿಣಿ ಸತ್ಯಭಾಮೆಯರು ಹರಳೆಣ್ಣೆಯನ್ನ ನೆತ್ತಿಗೆ ಮೈಗೆಲ್ಲ ಹಚ್ಚಿ ನಿವಿದು ಹಾಗೆ ಹಂಡೇಲಿರುವಂತಹ ಬಿಸಿ ಬಿಸಿ ನೀರಿನಿಂದ ಅಭ್ಯಂಗ ಸ್ನಾನವನ್ನ ಮಾಡಿಸ್ತಾರೆ. ನಂತರ ಹೊಸ ವಸ್ತ್ರವನ್ನ ಆತನಿಗೆ ಹಾಕ್ತಾರೆ.
ಈಗ ಗೊತ್ತಾಯ್ತಲ್ಲ ನಾವ್ಯಾಕೆ ನರಕ ಚತುರ್ದಶಿ ಎಂದು ಅಭ್ಯಂಗ ಸ್ನಾನವನ್ನ ಮಾಡಬೇಕು ಅಂತ. ಶ್ರೀಕೃಷ್ಣ ನರಕಾಸುರನನ್ನ ಕೊಂದಿದ್ದಂತಹ ದಿನವೇ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಾಗಿದೆ. ಹೀಗಾಗಿ ಈ ದಿನವನ್ನ ನರಕ ಚತುರ್ದಶಿ ಎಂಬುದಾಗಿ ಆಚರಿಸಲಾಗುತ್ತೆ. ಈ ನರಕ ಚತುರ್ದಶಿ ದಿನದಂದು ಯಾರು ಅಭ್ಯಂಗ ಸ್ನಾನವನ್ನ ಮಾಡ್ತಾರೋ ಅವರಿಗೆ ನರಕ ಪ್ರಾಪ್ತಿಯಾಗದಿರಲಿ ಎಂದು ಕೃಷ್ಣ ಭಕ್ತರಿಗೆ ವರವನ್ನ ಕೊಟ್ಟಿದ್ದಾನೆ. ಈ ಒಂದು ಪದ್ಧತಿಯನ್ನ ಯಾರು ಫಾಲೋ ಮಾಡೋದಿಲ್ವೋ ಅವರು ಸತ್ ಮೇಲೆ ನರಕಕ್ಕೆ ಹೋಗ್ತಾರೆ ಎಂಬ ಪ್ರತೀತಿ ಇದೆ. ಈ ಒಂದು ಹಬ್ಬದ ಮೂಲಕ ಕತ್ತಲೆಯ ಮೇಲೆ ಬೆಳಕಿನ ವಿಜಯ, ಕೆಟ್ಟದರ ಮೇಲೆ ಒಳ್ಳೆಯದರ ಜಯ ಹಾಗೂ ಹೊಸ ಬೆಳಕು, ಭರವಸೆ, ಸಂತೋಷ ಮತ್ತು ಸಮೃದ್ಧಿಯನ್ನ ಸಂಕೇತಿಸುತ್ತೆ ಈ Deepavali. ಇನ್ನು ಅಭ್ಯಂಗ ಸ್ನಾನವನ್ನ ಸೂರ್ಯೋದಯಕ್ಕೂ ಮುಂಚೆ ಮಾಡಿದರೆ ಬಹಳನೇ ಶ್ರೇಷ್ಠ. ಈ ದಿನ ಮುಂಜಾನೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡಿದ್ರೆ ಪವಿತ್ರ ಗಂಗಾ ಸ್ನಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತೆ ಎಂಬ ನಂಬಿಕೆ ಇದೆ. ಇದಲ್ಲದೆ ಅಭ್ಯಂಗ ಸ್ನಾನ ಮನುಷ್ಯನ ಅಹಂಕಾರ, ಕೋಪ, ನಕಾರಾತ್ಮಕ ಆಲೋಚನೆಗಳನ್ನ ಶುದ್ಧೀಕರಿಸುತ್ತೆ, ಹಾಗೆ ದೇಹ ಮತ್ತು ಮನಸ್ಸನ್ನ ಶುದ್ಧವಾಗಿಡುತ್ತೆ ಎಂದು ನಂಬಲಾಗಿದೆ. ಇನ್ನು ಪ್ರತಿಯೊಂದಕ್ಕೂ ವೈಜ್ಞಾನಿಕ ಮಹತ್ವ ಇದ್ದೇ ಇರುತ್ತೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಹರಳೆಣ್ಣೆಯಿಂದ ಮಸಾಜ್ ಮಾಡೋದ್ರಿಂದ ದೇಹಕ್ಕೆ ಉಷ್ಣತೆ ಸಿಗುತ್ತೆ ಎಂದು ವಿಜ್ಞಾನಿಗಳೇ ನಂಬ್ತಾರೆ. ಇದು ದೇಹದಲ್ಲಿರುವಂತಹ ಪಿತ್ತಸಾರದ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಇದು ಶೀತ ಸಂಬಂಧಿತ ಕಾಯಿಲೆಗಳನ್ನ ಸಹ ಗುಣಪಡಿಸುತ್ತೆ. ಎಣ್ಣೆಯನ್ನ ಹಚ್ಚೋದ್ರಿಂದ ಚರ್ಮವು ಸಾಕಷ್ಟು ತೇವಾಂಶವನ್ನ ಪಡೆಯುತ್ತೆ. ಈ ಒಂದು ಸ್ನಾನ ಮೂಳೆಗಳನ್ನ ಆರೋಗ್ಯವಾಗಿಡುತ್ತೆ. ವಿಶೇಷವಾಗಿ ಹರಳೆಣ್ಣೆ ಉರಿಯೂತ ನಿವಾರಣೆ ಮಾಡುತ್ತೆ. ಇದು ಕೀಲು ನೋವಿನಿಂದ ಪರಿಹಾರ ಕೂಡ ನೀಡುತ್ತೆ. ಇಲ್ಲಿ ಬಹಳ ಮೇನಾಗಿ ಹೇಳೋದಾದ್ರೆ ಕೂದಲಿಗೆ ಬಹಳ ಪ್ರಯೋಜನಕಾರಿ. ಎಣ್ಣೆ ಹಚ್ಚಿ ಮಸಾಜ್ ಮಾಡುವ ಕಾರಣ ಇದು ನೆತ್ತಿಯ ಆರೋಗ್ಯವನ್ನ ಸುಧಾರಿಸುತ್ತೆ. ಕೂದಲಿಗೆ ನೈಸರ್ಗಿಕ ಹೊಳಪನ್ನ ನೀಡೋದ್ರಲ್ಲಿ ಸಹಕಾರಿಯಾಗಿದೆ. ಇನ್ನು ಎಣ್ಣೆ ಮಸಾಜ್ ಮಾಡೋದ್ರಿಂದ ದೇಹದಲ್ಲಿನ ರಕ್ತ ಪರಿಚಲನೆ ಸುಧಾರಿಸುತ್ತೆ. ನರಕ ಚತುರ್ದಶಿ ದಿನದಂದು ಇನ್ನೊಂದು ಇಂಪಾರ್ಟೆಂಟ್ ಸಂಗತಿ ಇದೆ. ಅದು ನಾವು ಯಮನನ್ನ ಪೂಜಿಸ್ಬೇಕಂತೆ. ಒಂದು ವೇಳೆ ಆತನನ್ನ ಪೂಜಿಸಲು ಸಾಧ್ಯನೇ ಆಗೋದಿಲ್ಲ ಅನ್ನೋದಾದ್ರೆ ಮನಸ್ಸಲ್ಲೇ ಸ್ಮರಣೆ ಮಾಡ್ಬೇಕಂತೆ. ಈ ದಿನ ಯಮನ ಪೂಜೆ ಮಾಡೋದ್ರಿಂದ ಸಾವಿನ ಭಯವು ಕಡಿಮೆಯಾಗುತ್ತಂತೆ. ಅಕಾಲಿಕ ಮರಣದಿಂದ ರಕ್ಷಣೆ ದೊರೆಯುತ್ತೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಇದರ ಜೊತೆ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ, ದೀರ್ಘಾಯುಷ್ಯು, ಮಾನಸಿಕ ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತೆ. ಸಂಜೆ ಹೊತ್ತಲ್ಲಿ ಮನೆಯ ಹೊರಗೆ ಯಮದೀಪವನ್ನ ಹಚ್ಚಬೇಕು. ಈ ಒಂದು ಪೂಜೆ ಬಹಳ ಮುಖ್ಯವಾಗಿದೆ. ಇದು ಮನೆಯ ಹಿರಿಯರು ಮಾಡುವಂತಹ ಕೆಲಸ. ಈ ದೀಪವನ್ನ ದಕ್ಷಿಣ ದಿಕ್ಕಿನ ಮುಖವಾಗಿ ಹಚ್ಚಬೇಕಾಗುತ್ತೆ. ಈ ದಿನದಲ್ಲಿ ನದಿ ಸ್ನಾನ ಮಾಡಿ ಯಮನನ್ನ ಪ್ರಾರ್ಥನೆ ಮಾಡೋದ್ರಿಂದ ಪಾಪಗಳು ನಾಶವಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಇದೆಲ್ಲ ನರಕ ಚತುರ್ದಶಿ ಬಗ್ಗೆ ಇರುವಂತಹ ಮಾಹಿತಿ ಆಗಿತ್ತು. ನನ್ನ ಮುಂದಿನ ವಿಡಿಯೋದಲ್ಲಿ Deepavali ಅಮಾವಾಸ್ಯೆ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಯೂಟ್ಯೂಬ್ನಲ್ಲಿ ನನ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.